ಹಾಯ್ ಹಲೋ ನಮಸ್ಕಾರ, vishala jnana kannada YouTube ಚಾನಲ್ಗೆ ಇವತ್ತಿನ ಒಂದು ವಿಡಿಯೋದ ಎಕ್ಸ್ಕ್ಲೂಸಿವ್ ಮಾಹಿತಿಯೊಂದಿಗಿದೆ. ಯಾಕಂತಂದರೆ ಉದ್ಯೋಗಾಕಾಂಕ್ಷಿಗಳಿಗೆ ಉದ್ಯೋಗ ಮೇಳವನ್ನು ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮದ ಕಡೆಯಿಂದ ರಾಮನಗರ ಜಿಲ್ಲೆಯಲ್ಲಿ ಒಂದು ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿರುವಂಥದ್ದು. ಏನು ಎತ್ತ ಎಲ್ಲ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಬರ್ತೇನೆ. ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ಎದುರಿಗೂ subscribe ಮಾಡದೇ ಇದ್ದರೆ ತಪ್ಪದೆ subscribe ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೆ ವಿಡಿಯೋನ share ಮಾಡಿ, ತುಂಬ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಈ ಉದ್ಯೋಗ ಮೇಳ ನಡೆಯುತ್ತಿರುವಂತಹ ಸ್ಥಳ ಬಂದು ಬಾಲಕರ ಪದವಿ ಪೂರ್ವ ಕಾಲೇಜು, ಪೋಸ್ಟ್ ಆಫೀಸ್ ರಸ್ತೆ, ಚನ್ನಪಟ್ಟಣ, ರಾಮನಗರ ಜಿಲ್ಲೆ ಅಂತ. ಸೊ ನಿಮಗೆ ಕಮ್ಯುನಿಟಿ ಟ್ಯಾಬ್ನಲ್ಲಿ ನಿಮಗೆ ಕಮ್ಯುನಿಟಿ ಪೋಸ್ಟನ್ನು ಹಾಕಿರ್ತೇನೆ, ಬೇಕಾಗಿ ಸಂಕ್ಷಿಪ್ತವಾಗಿ ನೋಡ್ಕೊಳ್ಬೋದು. ಹಾಗೂ ಇಲ್ಲಿ ಪಿ ಯು ಸಿ ಫೇಲ್ ಆಗಿರ್ಬೋದು, ಪಾಸ್ ಆಗಿರ್ಬೋದು, ಡ್ರಾಪ್ ಔಟ್ ಮಾಡಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೂ, ಅಂದರೆ ಎನಿ ಡಿಗ್ರಿ ಯಾವುದೇ ಒಂದು ಸ್ಟ್ರೀಮಲ್ಲಿ ನೀವು ಎಜುಕೇಷನ್ ಮುಗಿಸಿಕೊಂಡು ಬಂದಿರುವಂಥ ಎಲ್ಲರಿಗೂ ನೂರ ಐವತ್ತಕ್ಕೂ ಹೆಚ್ಚಿನ ಒಂದು ಕಂಪನಿಗಳು ಭಾಗಿಯಾಗುತ್ತೆ ಇದರಲ್ಲಿ. ಸೊ ದೊಡ್ಡ ವಿಷಯ ಅಂತಲೇ ಹೇಳ್ಬೋದು. ನೋಡಿ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ಪೋಸ್ಟರನ್ನು ನಿಮಗೆ ಕಮ್ಯುನಿಟಿ ಟೇಬಲ್ ಹಾಕ್ತಾನೆ, ಬೇಕಾದವರು ನೋಡ್ಕೊಳ್ಬೋದು. ಅಲ್ಲಿ ಏನೇನೋ ಒಂದು ಪ್ರೊಸೀಜರ್ ಇದೆ ಕೂಡ ನೀವು ಮಾಡಬೇಕಾಗುತ್ತೆ. ಹತ್ತು ಸಾವಿರ ಪುರುಷರಿಗೆ ಹಾಗೂ ಐದು ಸಾವಿರ ಮಹಿಳೆಯರಿಗೆ ಉದ್ಯೋಗವನ್ನು ಒದಗಿಸುವಲ್ಲಿ ಸರ್ಕಾರ ಯಶಸ್ವಿಯಾಗಿ ಒಂದು ಉದ್ಯೋಗ ಮೇಳವನ್ನು ಸೃಷ್ಟಿ ಮಾಡಿರುವಂಥದ್ದು. ಹಾಗೂ ಇದು ಎಷ್ಟರವರೆಗೆ ಇರುತ್ತೆ ಅಂತಂದರೆ ಆಗಸ್ಟ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಳಗ್ಗೆ ಹತ್ತರಿಂದ ಸಂಜೆ ಆರರವರೆಗೆ ಈ ಒಂದು ಮೇಳ ನಡೆಯಲಿದೆ. So S S L C ಆಗಿರ್ಬೋದು, ಎನಿ ಸ್ಟ್ರೀಮಲ್ಲಿ ಎಲ್ಲ ಎಲ್ಲ ವ್ಯಕ್ತಿಗಳು ಬಂದು, ಅಂದರೆ ಎಜುಕೇಟೆಡ್ ಆಗಿರುವಂಥವರು ಬಂದು ನಿಮಗೆ ಬೇಕಾದ ಒಂದು ಕಂಪನಿಯಲ್ಲಿ ಇಂಟರ್ವ್ಯೂವನ್ನು ಪಡೆಯಬಹುದು. ಸೊ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಮ್ಮ ಚಾನಲ್ಗೆ ಎದುರಿಗೂ subscribe ಮಾಡದಿದ್ದರೆ ತಪ್ಪದೆ subscribe ಮಾಡ್ಕೊಳ್ಳಿ. ಈ ಒಂದು ಉದ್ಯೋಗ ಮೇಳಕ್ಕೆ ಭಾಗವಹಿಸುವ ಬಯಸುವಂಥವರಿಗೆಲ್ಲ share ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.